ನಾಲ್ಕು ಗ್ರಾಮ ಪಂಚಾಯಿತಿಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳ ಕೈ ಹಿಡಿತ ಕಾಂಗ್ರೆಸ್ ಮುಖಂಡ ಬಿವಿ ರಾಜೀವ್ ಗೌಡ ಗೆಲುವಿಗೆ ಮನವಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ನಾಲ್ಕು ಗ್ರಾಮ ಪಂಚಾಯಿತಿಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳನ್ನು ಮತದಾರರು ಗೆಲ್ಲಿಸುವ ಮೂಲಕ ತಮ್ಮ ಸೇವೆ ಮಾಡಲು ಅನುವು ಮಾಡಿಕೊಡಬೇಕು ಅಂತ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಮನವಿ ಮಾಡಿದರು ತಾಲೂಕಿನ ಜಂಗಮಕೋಟೆ ಹೋಬಳಿಯ ಮಳಮಾಚನಹಳ್ಳಿ ಭಕ್ತರಹಳ್ಳಿ ನಾಗಮಂಗಲ ಹೊಸಪೇಟೆ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಸಂಚರಿಸಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತರಾಗಿ ಕಣಕ್ಕಿಳಿದ ಅಭ್ಯರ್ಥಿಗಳ ಪರವಾಗಿ ಚುನಾವಣಾ ಪ್ರಚಾರವನ್ನು ಸ್ಥಳೀಯ ಮುಖಂಡರು ಹಾಗೂ ಕಾರ್ಯಕರ್ತರೊಡನೆ ಮತಯಾಚನೆ ಮಾಡಿ ಮಾತನಾಡಿದರು ಗ್ರಾಮಗಳ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಸರ್ಕಾರದ ನೆರವಿನೊಂದಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಅಂದ್ರು ಈ ಸಂದರ್ಭದಲ್ಲಿ ಮುಖಂಡರಾದ ಗುಡಿಯಪ್ಪ ಹಿರೇಬಲ ಕೃಷ್ಣಪ್ಪ ಹಿರೇಬಲ ರವಿ ಭಕ್ತರಹಳ್ಳಿ ಮುನೇಗೌಡ ಭೀಮೇಶ್ ಮೇಲೂರು ಮಂಜಣ್ಣ ತಮ್ಮಣ್ಣ ಶಿವಣ್ಣ ದ್ಯಾವಪ್ಪ ಭೀಮಣ್ಣ ಮುನೇಗೌಡ ಬಸವಪಟ್ಟಣ ಬೈರೇಗೌಡ ಲಕ್ಷ್ಮೀನಾರಾಯಣ ಬಿಕೆ ಮುನಿರಾಜು ದೇವರಾಜು ಬಿವಿಕೆ ಕೃಷ್ಣಪ್ಪ ಬ್ಯಾಟರಾಯ ಶೆಟ್ಟಿ ಪಾಪಣ್ಣ ಲೋಕೇಶ್ ಮಳಮಾಚನಹಳ್ಳಿ ಬೈರೇಗೌಡ ರಾಮಾಂಜಿ ಚಿದಾನಂದ ಮೂರ್ತಿ ಮಂಜುನಾಥ್ ಸೇರಿದಂತೆ ಇತರರು ಹಾಜರಿದ್ರು ಆದ್ರೂ ಆಗ್ಲೇ ಬಿಟ್ಟು ಓಡಾಡ್ಬಿಡ್ತಾರು ತಾಲೂಕಿನ ಕಷ್ಟ ಕಾರ್ಪಣ್ಯಗಳನ್ನು ಇದು ಜನಗಳಿಗೊಂದು ಸ್ಪಂದಿಸಿ ಅವ್ರ ಕಷ್ಟ ಕಾರ್ಪಣ್ಯಗಳನ್ನ ನಿವಾರಣೆ ಮಾಡಿ ಅವ್ರ ಕಷ್ಟ ಅಂತ ಹೋದವ್ರಿಗೆ ಹೋಗಿ ಅವ್ರ ಕಷ್ಟ ಇದು ಮಾಡ್ತಾರೆ ಎರಡನೇ ದಿನಪ್ಪಾ ಅಂತಂದ್ರೆ ಇವತ್ತು ನಾಲ್ಕು ಪಂಚಾಯತಿಗಳು ಚುನಾವಣೆ ನಮ್ಮ ತಾಲೂಕು ನಮ್ಮ ಜಂಗಮಕೋಟೆ ಹುಬ್ಬಳ್ಳಿ ಅದ್ ಅದ್ಯಾವ್ದಪ್ಪ ಅಂದ್ರೆ ಬಗ್ತರಳ್ಳಿ ಮಣಮಾಚಿನಳ್ಳಿ ನಾಗಮಂಗಲ ತಟ್ ಇದು ಮಳಸಪೇಟೆ ಈ ನಾಲ್ಕು ಕ್ಷೇತ್ರಗಳು ಜಂಗಮೋಟಿ ಹೋಗ್ಲಿಕ್ಕೆ ಸಂಬಂಧಪಟ್ಟು ಇಲ್ಲಿ ಅದೇ ಅಲ್ಲಿಕ್ಕಿಂತ ಇಂಪಾರ್ಟೆಂಟ್ ಆಗಿ ಸುಮಾರು ನಲವತ್ತು ವರ್ಷಗಳಿಂದ ನಲವತ್ತು ವರ್ಷ ಅಂದ್ರೆ ಇಲ್ಲಿ ಈ ಈ ಪಂಚಾಯತಿಗೆ ಪೂರ್ಣತೆ ಹಾಕಿರೋದು ಇವತ್ತು ನೆನೀಬೇಕು ನಮ್ಮ ರಾಮನವರು ಇರ್ಬೋದು ಇಲ್ಲ ನಮ್ಮ ಲಕ್ಷ್ಮಣಿರ್ಬೋದು ಅವ್ರು ಹಿಂದಿನಿಂದ ಒಳ್ಳೆ ಹೆಸರಿಟ್ಕೊಂಡು ಈ ಪಂಚಾಯಿತಿನ ಅವ್ರ ನೋಡಿ ಯಾರು ಹಂಗೆ ಸ್ವೀಕ ಕ್ಷೇತ್ರ ಇದು ನಮ್ಮ ಮಣಮ ಕ್ಷೇತ್ರ ಆ ಕ್ಷೇತ್ರದಲ್ಲಿ ನಾವು ಇದುವರೆಗೂ ಅವ್ರಿಗೆ ಬಿಟ್ಟಿಲ್ಲ ಒಂದು ಸಾರಿ ಮಾತ್ರ ನಮ್ಮ ಕ್ಯಾಟಗಿರಿ ಬರ್ದೇ ಇದರು ಅಷ್ಟೇ ಅದು ಎಷ್ಟು ಎರಡೂವರೆ ವರ್ಷ ಆ ಮತ್ತೆ ನಾವೇ ಮಂಡಲ ಪಂಚಾಯತ್ಗಿದ್ದಾಗೂ ಕೂಡ ನಾವೇ ಚೇರ್ಮನ್ ಇರಲಿ ನಾನ್ ಮಂಡಲ ಪಂಚಾಯತ್ ಆಗಿದ್ದಾಗ ಅವಾಗೂ ನಾವೇ ಚೇರ್ಮನ್ ಅದರಿಂದ ನಮ್ಮ ಪಂಚಾಯತ್ ಏನೇ ಮಾಡಿ ಈ ಸಾರಿ ಅವ್ರು ಗೆಲ್ಬೇಕಂತ ಹೊರಟಾರೆ ಅವ್ರ ಮೇಲೆ ಅವರೇ ನಾವು ಗೆಲ್ಬೇಕು ಅಂತ ಅವಕ್ಕೂ ಒಂದು ಶಪ ಒಂದು ಚಟ ಆದರೆ ಅದಕ್ಕೆ ಯಾವುದಕ್ಕೂ ಎದುರು ಕುಡಿದು ನಮ್ಗೆ ನಮ್ಗೆ ಆನೆ ಬರ ಕೊಟ್ಟವೈ ರಾಜಗೌಡ್ರು ಇರ್ಬೋದು ನಮ್ಮ ಇವ್ರು ಇರ್ಬೋದು ಮಿನ ಕೊಟ್ಟವ್ರು ಇರ್ಬೋದು ನಮ್ಮ ಇವ್ರು ಇರ್ಬೋದು ರಾಜರು ನಮ್ಗೆ ಆನೆ ಬರ ಕೊಟ್ಟು ನೀವ್ ಮಾಡಿ ಗೆಲ್ಬೇಕಪ್ಪ ಗೆಲ್ಲಬೇಕಪ್ಪಾ ಪಂಚಾಯ್ತಿನ ಕುಡಿಸ್ಕೊಂಬಾರ್ರಿ ಅದನ್ನ ಅಂತ ಹೇಳಿದಾರೆ ನಾವ್ ಏನೇ ಮಾಡಿ ನಾವು ಹದಿನಾಲ್ಕು ಜನನು ಹದಿನಾಲ್ಕು ಊರರಿಂದ ಗೆದ್ದು ಬರ್ಲೇಬೇಕು ಸುಧಾರಣಿ ಇರೋದು ಇವತ್ತು ನಾಳೆ ಅದ್ರಿಂದ ನಾವೆಲ್ಲನೂ ಇವರ ಆಶೀರ್ವಾದದಿಂದ ದೊಡ್ಡವರ ಆಶೀರ್ವಾದದಿಂದ ನಾವ್ ಹೆಂಗ್ ಉಡ್ಸ್ಕೊಂಡ್ ಬಂದಿದ್ವಿ ಇಂದ ಇಪ್ಪತ್ತಾರು ಇದು ಇಂದು ಇಪ್ಪ ಇಪ್ಪತ್ನಾಲ್ಕು ವರ್ಷದಿಂದ ನಾವು ಅದೇ ರೀತಿ ಅಂತ ಹೇಳಿ ತಮ್ಮಲ್ಲಿ ಹೇಳ್ತಾ ನಾನು ಎರಡು ಮಾತಾಡೋಕೆ ಅವಕಾಶ ಕೊಟ್ಟೆ ಎಲ್ರಿಗೂ ಜೈ ಹಿಂದ್ ಜೈ ಕರ್ನಾಟಕ ಎಲ್ಲರ ಕಣ್ಣು ಇಲ್ಲಿದೆ ನಾಲ್ಕು ನಾಲ್ಕು ಪಂಚಾಯಿತಿಗಳು ನಾವು ಗೆಲ್ಲೇಬೇಕು ಗೆದ್ದೇ ಗೆಲ್ತೀರ ಅನ್ನೋ ಒಂದು ನಂಬಿಕೆ ಕೂಡ ಇದೆ ಆ ಭಗವಂತ ಆಶೀರ್ವಾದ ಇದೆ ಎಲ್ಲ ಶಿಡ್ಲಿಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಕಾರ್ಯಕರ್ತರು ಎಲ್ಲ ಸಂಬಂಧಿಕರುಗಳು ಕೂಡ ಖಂಡಿತ ಎಲ್ಲರಿಗೂ ನಿಮ್ಗೆ ಸಪೋರ್ಟ್ ಇದೆ ಯಾಕೆ ಪ್ರತಿಯೊಬ್ಬರು ಪ್ರತಿಯೊಬ್ರು ಫೋನ್ ಮಾಡಿ ಹೇಳ್ತಾವ್ರೆ ಏನೇ ಆಗಲಿ ಅಲ್ಲಿ ಯಾರೇ ಇದ್ದರೂ ಕೂಡ ಇರ್ಬೋದು ಯಾವ ಫ್ರೆಂಡ್ ಸರ್ಕಲಲ್ಲಿ ಇರ್ಬೋದು ಯಾವುದೇ ಒಂದು ಸಂಬಂಧಗಳಲ್ಲಿರ್ಬೋದು ಎಲ್ಲರೂ ಅಷ್ಟೇ ಹೇಳ್ತಾವ್ರೆ ಏನೇ ಆಗಲಿ ಈ ಸಾರಿ ನಮ್ಮ ಓಟ್ ಹಾಕ್ರಿ ಅಲ್ಲಿ ಗೆಲ್ಸ್ಗಳ್ರಿ ಏನೇ ಆಗಲಿ ನಮ್ದೆಲ್ಲ ಒಂದೇ ಕುಲ ಯಾವ ಕುಲ ಅಂತಂದ್ರೆ ಕಾಂಗ್ರೆಸ್ ಕುಲ ನಮ್ ಕಾಂಗ್ರೆಸ್ ಇವತ್ತು ಏನು ಅಭ್ಯರ್ಥಿಗಳೆಲ್ಲ ಇವತ್ತು ಕಾಂಗ್ರೆಸ್ ಪರವಾಗಿ ನಿಂತಿರೋ ಅಭ್ಯರ್ಥಿಗಳು ಇಲ್ಲಿ ಹದಿನಾರು ಜನ ಎಲ್ಲಿ ನಿಂತಿದ್ವಿ ಮಡಮಾಚರಣಿ ಪಂಚಾಯತ್ ನಲ್ಲಿ ಹದಿನಾಲ್ಕು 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 ಗೆಲ್ಲೊಂದ್ ಆಗ್ಲಿ ನಮ್ಮ ಮಡನಾಚರಣಿ ಪಂಚಾಯತಿ ಇಲ್ಲಿ ಅಧ್ಯಕ್ಷರು ನಮ್ಮವ್ರು ಕಾಂಗ್ರೆಸ್ ಇಂದ ಒಬ್ಬರು ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷಗಳಾಗಿ ಬರುವ ಮುಂದೆ ಅಂತ ಹೇಳ್ಬಿಟ್ಟು ಆ ಭವನದಲ್ಲಿ ಇದಕ್ಕೆಲ್ಲ ನಮಗ ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರುಗಳು ಕಾರ್ಯಕರ್ತರು ಎಲ್ಲರ ಸಹಕಾರ ಕೂಡ ಇದೆ ಯಾವುದೇ ತರದ ಇದು ಕೂಡ ಬೇಡ ಹಿಂಜರಿಕೆ ಬೇಡ ಇಲ್ಲಿ ಹಿಂದೆ ನಿಮ್ಮದೇಿಂದ 45 ಲಕಣಾ ಕಾರ್ಯದಾಗ ಆ ಬಾಗಿ ಮಾತಾಡ ಾರಣಿ ಗ್ರಾಮದಲ್ಲಿ ಇವತ್ತು ಇಬ್ರು ಅಭ್ಯರ್ಥಿಗಳು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಇವತ್ತು ಅಪ್ಲಿಕೇಶನ್ ಹಾಕಿದ್ದಾರೆ ಮತ್ತೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ನಮ್ಮ ಇವತ್ತು ಜಂಗನಕೋಟೆ ಹೋಬಳಿಯ ಹಾಗೂ ನಮ್ಮ ಶಿಡ್ಲಿಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರುಗಳು ಬಂದು ಎಲ್ಲರೂ ಕೂಡ ಇವತ್ತು ಪ್ರತಿ ಈ ನಾಲ್ಕು ಪಂಚಾಯಿತಿಗಳಲ್ಲಿ ಅವರ ಗೊತ್ತಿರುವಂತಹ ಸಂಬಂಧಗಳಿರ್ಬೋದು ಅವರ ಸ್ನೇಹಿತರುಗಳಿರ್ಬೋದು ಎಲ್ರಿಗೂ ತಿಳಿಸಿ ಹೇಳ್ತಿದ್ದಾರೆ ಏನೇ ಆಗಲಿ ನಾಲ್ಕು ನಾಲ್ಕು ಪಂಚಾಯತಿ ಗೆಲ್ಲಬೇಕು ಅಂತ ವಿಶೇಷವಾಗಿ ಇವತ್ತು ಇಲ್ಲಿ ಭಕ್ತನಹಳ್ಳಿ ಪಂಚಾಯತ್ನಲ್ಲೇ ಇಲ್ಲಿ ಇವತ್ತು ನಾವು ಸೇರಿದ್ದೀವಿ ಹತ್ತು ಸದಸ್ಯರು ಇದ್ದಾರೆ ಅದ್ರಲ್ಲಿ ಹತ್ತು ಕತ್ತು ಗೆದ್ದು ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಮತ್ತೆ ಗ್ರಾಮ ಪಂಚಾಯತಿ ಏನೇ ಆಗಲಿ ಕಾಂಗ್ರೆಸ್ ಪಂಚಾಯತಿ ಆಗಿ ಹೊರ ಹೊಮ್ಮಬೇಕು ಅಂತ ಹೇಳ್ಬಿಟ್ಟು ನಮ್ಮನ್ನೆಲ್ಲ ಕೇಳ್ಕೊಳ್ತಿದ್ದೀನಿ ಭಗವಂತ ಒಳ್ಳೇದು ಮಾಡ್ಲಿ ಇಲ್ಲಿ ತ್ರಿವೇಣಮ್ನವರು ಭೀಮಣ್ಣವರು ಇಬ್ರು ಕೂಡ ಇವತ್ತು ನಾವೆಲ್ಲರೂ ಕೂಡ ನಾವೆಲ್ಲ ಅಣ್ಣಗಳು ಒಗ್ಗಟ್ಟಾಗಿ ತಾಯಿಯಂದರು ಎಲ್ಲರೂ ಸೇರಿಸಿ ನನ್ ನಮ್ದು ಬೇರೆ ಮನಸ್ಸು ಮಾಡ್ಕೋಣ ನಾವೆಲ್ಲ ಒಂದೇ ಕುಲ ಕಾಂಗ್ರೆಸ್ ಕುಲ ಎಲ್ಲ ನಾವೆಲ್ಲ ಕಾಂಗ್ರೆಸ್ ಒಗ್ಗಟ್ಟಾಗಿ ಇವತ್ತು ಎಲ್ಲರೂ ಕೂಡ ದುಡಿದು ಅವ್ರ ಗೆಲ್ಲಿಸುವ ಕೆಲಸ ಮಾಡ್ಬೇಕಂತ ನನ್ನ ಕೇಳ್ಬಿಟ್ಟಿದ್ದ